Samaalochane ಡಿಜಿಟಲ್ಗೆ ಸ್ವಾಗತ. ರಾಮನಗರ ನಗರಾಭಿವೃದ್ಧಿ ಪ್ರಾಧಿಕಾರದ ಬಡಾವಣೆಗಳಾದ ಜಿಗೇನಹಳ್ಳಿ, ಅರ್ಕಾವತಿ ಎಲ್ಸಿಟಿ, ಚನ್ನಪಟ್ಟಣದ ಸುಣ್ಣಘಟ್ಟದ ಈ ಮೂರು ಬಡಾವಣೆಯ ನಿವೇಶನದಾರರು ಅಭಿವೃದ್ಧಿ ಶುಲ್ಕ ಪಾವತಿಸಲು ಆಗಸ್ಟ್ 30 ಕೊನೆಯ ದಿನವಾಗಿದೆ. ಈ ಕಾಲಾವಧಿಯನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದು ಶಾಸಕ ಎಚ್.ಎ. ಇಕ್ಬಾಲ್ ಹುಸೇನ್ ಅವರು ಮನವಿ ಮಾಡಿದ್ದಾರೆ.
ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ನಮ್ಮ PDO ಸ್ನೇಹಿತರೆ, ಬಹಳ ಮುಖ್ಯವಾದಂತ ಒಂದು ಪತ್ರಿಕಾಗೋಷ್ಠಿ. ಪ್ರಾಧಿಕಾರದ, ನಮ್ಮ ರಾಮನಗರ ಪ್ರಾಧಿಕಾರದ ವಶದಲ್ಲಿರುವಂತಹ ಮೂರು ಲೇಔಟ್ಗಳ ವಿಷಯವಾಗಿ ಇವತ್ತು ನಾನು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಹೊಸ ಮರುಜೀವವನ್ನ ಕೊಟ್ಟು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ನಂತರ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಮಾನ್ಯ DK Shivakumar ನೇತೃತ್ವದ ಸರ್ಕಾರ ಇವತ್ತು ಒಂದ್ ರೀತಿಯಲ್ಲಿ ಮರುಜೀವ ಅಂತ ಹೇಳ್ಬೋದು. ಮರುಜೀವನ ಕೊಟ್ಟು ಮತ್ತೆ ಒಂದು ಹೊಸ ರೂಪ ಕೊಟ್ಟು ಇವತ್ತು ಈ ಮೂರು ಬಡಾವಣೆಗಳು, ಜಿಗೇನಹಳ್ಳಿ ಅಂದ್ರೆ ಇದಕ್ಕೆ ಅರ್ಕಾವತಿ ಬಡಾವಣೆ ಅಂತ ಹೇಳ್ತಾರೆ, ಅರ್ಚಕರಹಳ್ಳಿ ಅದಕ್ಕೆ ಹೆಲ್ತ್ ಸಿಟಿ ಅಂತಾನು ಹೇಳ್ತಾರೆ, ಹೆಲ್ತ್ ಬಡಾವಣೆ ಅಂತಾನು ಹೇಳ್ತಾರೆ, ಸುಣ್ಣಘಟ್ಟ ಬಡಾವಣೆ ಅದು ಚನ್ನಪಟ್ಟಣ. ಈ ಮೂರು ಬಡಾವಣೆ ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು 1837 ನಿವೇಶನಗಳನ್ನು ಲೇಔಟ್ ಈ ಮೂರು. ಅದರಲ್ಲಿ 1661 ನಿವೇಶನಗಳು ಹಂಚಿಕೆ ಆಗುವಂತದ್ದು ಮತ್ತು 176 CA ಸೈಟ್ಗಳು ಒಳಗೊಂಡಂತ ಈ ಮೂರು ಲೇಔಟ್ಗಳು. ಸೊ ಒಟ್ಟಾರೆ 1837 ಸೈಟ್ಗಳಲ್ಲಿ ಈಗಾಗಲೇ ನಾವು ಡೆವಲಪ್ಮೆಂಟ್ ಚಾರ್ಜ್ ಅಂತ ಹೇಳಿ ಸರ್ಕಾರ ನಿಗದಿ ಮಾಡಿ 200 ರೂಪಾಯಿ ಮಾಡಿದಂತ ರಿಯಾಯಿತಿನಲ್ಲಿ ಸುಮಾರು 752 ಜನ 200 ರೂಪಾಯಿ ನಂಗೆ 17 ಕೋಟಿ ರೂಪಾಯಿನ ಇವತ್ತು ನಮ್ಮ ಪ್ರಾಧಿಕಾರಕ್ಕೆ ಜಮಾ ಮಾಡಿದ್ದಾರೆ. ಇನ್ನೂ ನಮ್ಗೆ 900 ಜನ ನಮ್ಗೆ ಬಾಕಿದಾರರಿದ್ದಾರೆ. ನಾವೀಗಾಗ್ಲೇ ಅವ್ರಿಗೆ ಸಾಕಷ್ಟು ಕಾಲಾವಕಾಶನ ಕೊಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ಇದನ್ನ ಆದಷ್ಟು ಬೇಗ ನಾವು ಅಭಿವೃದ್ಧಿ ಮಾಡಬೇಕು. ಅಭಿವೃದ್ಧಿ ಮಾಡಿ ಮೂಲ ಸೌಕರ್ಯಗಳನ್ನ ಕೊಟ್ಟು ನಿವೇಶನವನ್ನ ಅವ್ರಿಗೆಲ್ಲರೂ ಕೂಡ ಖಾತೆ ಮಾಡಿ ಈ ಸ್ವತ್ತನ್ನ ಮಾಡಿ ಅವ್ರಿಗೆ ಕ್ರಯಪತ್ರ ಎಲ್ಲ ಕೂಡ ಮಾಡಿ ಅವ್ರಿಗೆಲ್ಲರೂ ಕೂಡ ಅವರ ಒಂದು ವಶಕ್ಕೆ ಕೊಡುವಂತ ಕೆಲಸ ನಾವು ಈಗಾಗಲೇ ಮಾಡ್ಬೇಕಾಗತ್ತೆ. ಸಾಕಷ್ಟು ಜನಕ್ಕೆ ಈಗಾಗಲೇ ನಾವು ಚಾಲ್ತಿಯಲ್ಲಿ ಮಾಡಿದ್ದೀವಿ. ಇದರ ಜೊತೆ ಜೊತೆಯಾಗಿ ನಾವು ಇವತ್ತು ನಿವೇಶನಕ್ಕೆ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು. ರೋಡು, ಚರಂಡಿ, ರಸ್ತೆ, ನೀರು, ಕರೆಂಟು ಇವೆಲ್ಲವೂ ಕೂಡ ನಾವು ಕೊಡಬೇಕಾಗಿದೆ. ಅದಕ್ಕೆ ನಾವು ಡೆವಲಪ್ಮೆಂಟ್ ಚಾರ್ಜ್ ಅಂತ ಹೇಳಿ ಒಂದು ನಾಮಿನಲ್ ಆಗಿ 200 ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಈಗಾಗಲೇ 17 ಕೋಟಿ ರೂಪಾಯಿ ಕಲೆಕ್ಟ್ ಆಗಿದೆ. ಇನ್ನೂ ಅರ್ಧ ಜನ ಬಾಕಿ ಇದ್ದಾರೆ. ಸೊ ನಾನು ಅವರಲ್ಲಿ ಕೊನೆಯ ಸಲ ಇದನ್ನ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ನಾವೆಲ್ಲರೂ ಕೂಡ ಅವ್ರ ಕಾಲಾವಕಾಶ ಕೊಡಕ್ ಆಗಲ್ಲ. ಸೊ ನಾನು ನಮ್ಮ ಅಧ್ಯಕ್ಷ ಮತ್ತೆ ನಮ್ಮ PDO ಅವ್ರ ಜೊತೆ, DC ಅವ್ರ ಜೊತೆ ಕೂಡ ಇವತ್ತು ಮೊನ್ನೆ DK Shivakumar ಸಾಹೇಬ್ರ ಜೊತೆಲೂ ನಿನ್ನೆ ನಾನು ಚರ್ಚೆ ಮಾಡಿ ಇನ್ನೊಂದು ತಿಂಗಳು ಕಾಲಾವಕಾಶ ಕೊಟ್ಬಿಡಿ, ಆಗಸ್ಟ್ 30ನೇ ತಾರೀಕುವರೆಗೂ ಕೂಡ ಕಾಲಾವಕಾಶ ಕೊಟ್ಟು ತದನಂತರ ಯಾರಿಗೂ ಕೂಡ ಅವಕಾಶ ಮಾಡಿಕೊಡೋಕೆ ಹೋಗ್ಬಿಡಿ. ಅಷ್ಟರಲ್ಲಿ ಯಾರು ದುಡ್ಡು ಕಟ್ಲಿ, ಯಾರು ದುಡ್ಡು ಕಟ್ಟದೆ ಹೋಗ್ಲಿ, ನೀವು ಇದನ್ನ ಡೆವಲಪ್ಮೆಂಟ್ ಅನ್ನ ಪ್ರಾರಂಭ ಮಾಡಿ ಆದಷ್ಟು ಬೇಗ ನಿವೇಶನಗಳನ್ನ ನಿವೇಶನ ಕಟ್ಟುವ ಹಂತಕ್ಕೆ ನೀವು ತರಬೇಕು, ಮೂಲಭೂತ ಸೌಕರ್ಯ ಅವರಿಗೆ ಕೊಡ್ಬೇಕಂತೇಳಿ ನನಗೆ ನಾಯಕರಾದಂತಹ DK Shivakumar ಅವರು ಮತ್ತು ನಮ್ಮ ಎಲ್ಲ ಅಧ್ಯಕ್ಷರು ಕೂಡ ಇವತ್ತು ಕೂಡ ಅವರು ಕೂಡ ಇದನ್ನ ಮನವಿ ಕೂಡ ಮಾಡಿದ್ದಾರೆ. ಆ ಒಂದು ನಿಟ್ಟಲ್ಲಿ ನಾನು ಯಾರ್ಯಾರು ಈ ನಿವೇಶನಕ್ಕೆ ಅರ್ಹರ, ಈಗಾಗಲೇ ಅರ್ಜಿಗಳನ್ನ ಕೊಂಡು ಅವ್ರಿಗೆಲ್ಲ ಯಾರ್ಯಾರಿಗೆ ಅಲಾಟ್ಮೆಂಟ್ ಆಗಿದೆ ಅವರಲ್ಲಿ ನಾನು ಕೊನೆಯದಾಗಿ ಮನವಿ ಮಾಡ್ಕೊಳ್ತೀನಿ. ಈ ತಿಂಗಳು ಆಗಸ್ಟ್ 30ನೇ ತಾರೀಕು ಒಳಗಡೆ ಅವರೆಲ್ಲರೂ ಕೂಡ ಆದಷ್ಟು ಬೇಗ 200 ರೂಪಾಯಿ ನಾವೇನ್ ನಿಗದಿ ಮಾಡಿದ್ದೀವಿ ಅಭಿವೃದ್ಧಿ ಶುಲ್ಕವನ್ನ, ಅದನ್ನ ಕಟ್ಟಿ ದಯವಿಟ್ಟು ಅವರೆಲ್ಲರೂ ಕೂಡ ಅವರ ಹಕ್ಕುಪತ್ರ, ಈ ಸ್ವತ್ತಿರ್ಬೋದು, ಖಾತೆ ಇರ್ಬೋದು ಮತ್ತು ಕ್ರಯಪತ್ರ ಇರ್ಬೋದು, ಎಲ್ಲಾನು ಕೂಡ ಅವರು ಕೊಂಡ್ಕೊಂಡು ನಮ್ಗೆ ಮುಂದಕ್ಕೆ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಅವರು ಒಂದು ಸುಗಮವಾದಂತ ಒಂದು ವ್ಯವಸ್ಥೆಯನ್ನು ಮಾಡ್ಕೊಡ್ತಾರೆ ಅಂತ ಹೇಳಿ, ಅದಕ್ಕೆ ನಾವು ಇವತ್ತು ವಿಶೇಷವಾಗಿ ಅವರೆಲ್ಲರೂ ಕೂಡ ನಾನು ಈ ಪತ್ರಿಕಾ ಗೋಷ್ಠಿ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೇನೆ. ಇದು ಕೊನೆ, ಇನ್ನು ಮೇಲೆ ನಾವು ಯಾವತ್ತೂ ಕೂಡ ಅವ್ರಿಗೆ ಕಾಲಾವಕಾಶ ನಾವು ಕೊಡಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಬೇರೆಯವರೆಲ್ಲ ಪಾಪ ದುಡ್ಡು ಕಟ್ಟಿರೋರು ಈಗಾಗಲೇ ಅವರೆಲ್ಲ ಕೂಡ ನಮ್ಗೆ ಮೂಲಭೂತ ಸೌಕರ್ಯ ಪ್ರಾರಂಭ ಮಾಡಿ, ನಾವು ಪ್ರಾರಂಭ ಮಾಡಿ ಅಭಿವೃದ್ಧಿ ಕೆಲಸಗಳು ಯಾಕೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಸಾಕಷ್ಟು ಸಲ ನಮ್ಮ ಅಧ್ಯಕ್ಷರಿಗೂ ಹೇಳಿದ್ದೆ, ಆದಷ್ಟು ಬೇಗ ನೀವು ಪ್ರಾರಂಭ ಮಾಡಿ ಅಂತೇಳಿ. ಯಾಕಂದ್ರೆ ಇನ್ನು ಕೆಲವು ಜನ ಬಾಕಿ ಇರುವಾಗ ನಾವು ಪ್ರಾರಂಭ ಮಾಡೋದು ಬೇಡ ಅಂತೇಳಿ ಇವತ್ತೊಂದು ತೀರ್ಮಾನಕ್ಕೆ ಬಂದು ಕೊನೆಯ ಹಂತದಲ್ಲಿ ನಾನು ನಮ್ಮ ಮಿನಿಸ್ಟರ್ಗೂ ಕೂಡ ನಮ್ಮ DK Shivakumar ಅವರು ಮಾತಾಡಿದಾಗ ಒಂದು ತಿಂಗಳು ಕೊಟ್ಬಿಡಿ ಅಂತ ಹೇಳಿದ್ದಾರೆ. ಸೊ ಆ ಒಂದು ನಿಟ್ಟಲ್ಲಿ ಇವತ್ತು ಒಂದು ತಿಂಗಳು ಕಾಲಾವಕಾಶ ಆಗಸ್ಟ್ 30ರೊಳಗಡೆ ಯಾರ್ಯಾರು ಬಾಕಿದಾರ ಇದ್ದೀರಿ, ಆ ನಿವೇಶನಕ್ಕೆ ಯಾರ್ಯಾರು ಈಗಾಗಲೇ ಅವರ ನಿವೇಶನವನ್ನ ಹಂಚಿಕೆ ಪಡೆದಿದ್ದೀರಿ ಅವರೆಲ್ಲ ನಾನು ಮನವಿ ಮಾಡ್ಕೊಳ್ತೀನಿ. ಆದಷ್ಟು ಬೇಗ ಇದು ಶುಲ್ಕವನ್ನ ಕಟ್ಟಿ ನಮ್ಗೆ ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ತಾವೆಲ್ಲರೂ ಕೂಡ ನಂಗೆ ಅನುವು ಮಾಡ್ಕೊಡ್ಬೇಕು. ಪ್ರಾಧಿಕಾರಕ್ಕೆ ಒಂದು ಒಳ್ಳೆ ಹೆಸರನ್ನ ತಾವೆಲ್ಲರೂ ಕೂಡ ತಂದ್ಕೊಡ್ಬೇಕು. ಯಾರು ಮಾರಾಟ ಮಾಡಬೇಡಿ, ಇದನ್ನ ಉಳಿಸ್ಕೊಳ್ಳಿ ಅಂತ ಹೇಳಿ ನಾನು ಅವ್ರಿಗೂ ಕೂಡ ಮನವಿ ಮಾಡ್ತೀನಿ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.